Bommai ಅವರ ಸಚಿವ ಸಂಪುಟ ರಚನೆ ಆದಾಗಿನಿಂದಲೂ ಕೂಡ ಖಾತೆ ಹಂಚಿಕೆ ಆದ್ಮೇಲೆ ರಗಳೆ ಮಾಡ್ಕೊಂಡೇ ಇನ್ನೂ ಓಡಾಡ್ತಾ ಇರುವಂತ anand singh ಅವರು ರಾಜೀನಾಮೆ ಕೊಡ್ತಾರಾ ಅನ್ನುವಂತ ಪ್ರಶ್ನೆ ಇದೆ. ಮುನಿಸು ಶಮನ ಆಗಿದೆಯಾ ಅಥವಾ ರಾಜೀನಾಮೆ ನಿರ್ಧಾರ ಮಾಡಿದ್ದಾರಾ ಗೊತ್ತಿಲ್ಲ. ಖಾತೆ ಮುನಿಸು ರಾಜೀನಾಮೆ ಮೂಲಕ ಸ್ಫೋಟವಾಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಸಿಎಂ ಗೃಹ ಕಚೇರಿಗೆ anand singh ಅವರು ಆಗಮಿಸಿದ್ದಾರೆ. ಕೆಲವೇ ಕ್ಷಣದಲ್ಲಿ ತುರ್ತು ಸುದ್ದಿಗೋಷ್ಠಿಯನ್ನ ಕೂಡ ನಡೆಸುವಂತ ಸಾಧ್ಯತೆ ಇದೆಯಂತೆ. ಕುತೂಹಲವನ್ನ ಮೂಡಿಸಿದೆ anand singh ಅವರ ನಡೆ. ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ದುಡುಕಿನ ನಿರ್ಧಾರ ಬೇಡ, ತಾಳ್ಮೆ ಇರ್ಲಿ anand ಸಿಂಗ್ಗೆ ರಾಜ್ಯಾಧ್ಯಕ್ಷ ಕಟೀಲ್ ಅವರು ಕೂಡ ಕಿವಿ ಮಾತನ್ನ ಹೇಳಿದ್ದಾರಂತೆ. ಯಡಿಯೂರಪ್ಪನವರ ಬಳಿ ಹೋದಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಕೂಡ ಇದೇ ಹೇಳಿದ್ರು, ಭವಿಷ್ಯ ಇದೆ, ಈಗ್ಲೇ ಇಷ್ಟೊಂದು ಆತರ ಮಾಡೋದು ಬೇಡ ಅಂತೆಲ್ಲ ಹೇಳಿದ್ರು. basavaraj bommai ಮತ್ತೆ ಆರ್ ಅಶೋಕ್ ಅವರ ಜೊತೆನೂ ಕೂಡ ಸುಮಾರು ಎರಡು ಗಂಟೆಗಳ ಕಾಲ ಮಾತನಾಡಿದ್ರು. ಅದಾದ್ಮೇಲೆ ದೆಹಲಿಗೆ ಹೋಗಿ ಬರುವಂತ ನಿರ್ಧಾರ ಎಲ್ಲ ಮಾಡ್ಲಾಗಿತ್ತು, ಬಟ್ ಏನು ಆಗಿಲ್ಲ ಅದಾದ್ಮೇಲೆ. ಸೊ ನೋಡ್ಬೇಕು ಏನ್ ನಿರ್ಧಾರ ಮಾಡ್ತಾರೆ ಅಂತ. ಖಾತೆ ಸ್ವೀಕರಿಸಿ ಮುಂದುವರಿಲಿಕ್ಕೆ ಸಲಹೆಯನ್ನ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಲ್ಮೋಸ್ಟ್ ಬಿಜೆಪಿಯ ಹಿರಿಯ ನಾಯಕರನ್ನು ಎಲ್ಲರೂ ಕೂಡ anand singh ಅವರಿಗೆ ಅದನ್ನೇ ಹೇಳಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಬಟ್ anand singh ಅವರು ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಬಟ್ ಒಂದಂತೂ ಸತ್ಯ, ಇಲ್ಲಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗುವಂತದ್ದು ಒಳ್ಳೇದು. ಯಾಕೆಂದ್ರೆ ಹತ್ತತ್ರ ಇಪ್ಪತ್ತು ದಿನ ಆಗ್ತಾ ಬರ್ತಾ ಇದೆ. ಇಪ್ಪತ್ತು ದಿನದಿಂದಲೂ ಕೂಡ ಇನ್ನೂ ಈ ರಗಳೆ ಮಾಡ್ಕೊಂಡು ಓಡಾಡ್ತಾನೆ ಇದ್ದಾರೆ. ಮುಖ್ಯಮಂತ್ರಿಗಳು ಬಳ್ಳಾರಿಗೆ ಹೋದ್ರು ಕೂಡ ಅಲ್ಲಿ ಮಾತಾಡ್ಸ್ಲಿಕ್ಕೆ ಹೋಗಲ್ಲ, ಮತ್ತೊಂದ್ ಕಡೆ ಆ ಒಂದು ಖಾತೆಯನ್ನು ಕೂಡ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಆ ಖಾತೆಯಲ್ಲಿ ಏನೇನ್ ಆಗ್ತಾ ಇದೆ, ಏನ್ ಆಗ್ಬೇಕಾಗಿದೆ ಅದ್ರ ಬಗ್ಗೆನೂ ಕೂಡ ಇನ್ನು ಯಾವುದೇ ರೀತಿಯಾದಂತಹ ಒಂದು ಆ ಒಂದು ಸಭೆಯನ್ನು ಕೂಡ ಮಾಡಿಲ್ಲ. ಸಹಜವಾಗಿ ಈ ರೀತಿಯಾದಂತಹ ಸಂದರ್ಭ ಎದುರಾದಾಗ ಸಾರ್ವಜನಿಕ ವಲಯದಿಂದ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತವೆ. ನೋಡೋಣ ಏನ್ ಮಾಡ್ತಾರೆ anand singh ಅಂತ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ಸಚಿವ ಸಂಪುಟ ರಚನೆಯಾಗಿ ಖಾತೆ ಹಂಚಿಕೆ ಆದಾಗಿನಿಂದಲೂ ಕೂಡ ಇನ್ನು ರಗಳೆ ಮಾಡ್ಕೊಂಡೇ ಓಡಾಡ್ತಾ ಇದ್ದಾರೆ, ಮುನಿಸನ್ನ ಕಟ್ಕೊಂಡೇ ಓಡಾಡ್ತಾ ಇದ್ದಾರೆ anand singh ಅವರು. ಈಗ ಗೃಹ ಕಚೇರಿಗೆ ಬಂದಿದ್ದಾರಂತೆ, ಏನಂತ ಅವ್ರ ಕತೆ, ಏನ್ ಮಾಡ್ತಾರಂತೆ?
ಪೃಥ್ವಿರಾಜ್ ಆರ್ನಳ್ಳಿ anand singh ರವರ ಇಪ್ಪತ್ತು ದಿನಗಳ ಬೃಹನ್ ನಾಟಕಕ್ಕೆ ಇವತ್ತು ಅಂತಿಮವಾಗಿ ತೆರೆ ಬೀಳಲಿದೆ. ಇದುವರೆಗಿನ ಮುನಿಸು, ಬ್ಲಾಕ್ ಮೇಲ್, ರಾಜೀನಾಮೆ ಬೆದರಿಕೆ ಎಲ್ಲವಕ್ಕೂ ಕೂಡ ಇವತ್ತು ಅಂತ್ಯ ಆಗ್ತಿದೆ. ಆ ಮುಖಾಂತರ ಎಲ್ಲ ಒಂದ್ ಕಡೆ ರಾಜೀನಾಮೆ ಕೊಟ್ಟರೆ ರಾಜಕೀಯ ಅಂತ್ಯ ಆಗುವ ಎಂಬ ಆತಂಕ ಕೂಡ ಎದುರಾಗಿರುವಂತದ್ದು. ಈ ಎಲ್ಲ ಕಾರಣಕ್ಕಾಗಿ ಇವತ್ತು ಕಚೇರಿಗೆ ಬಂದು ಪೂಜೆ ಸಲ್ಲಿಸಿ ಇವತ್ತು ಅಧಿಕೃತವಾಗಿ ಇವತ್ತು ಸಚಿವ ಸ್ಥಾನವನ್ನ ಸ್ವೀಕರಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಸರ್ಕಾರಿ ಕಾರ್ನಲ್ಲೇ ಮುಖ್ಯಮಂತ್ರಿ basavaraj bommai ಅವರನ್ನ ಗೃಹ ಕಚೇರಿ ಕೃಷ್ಣದಲ್ಲಿ ಭೇಟಿ ಮಾಡಿರುವಂತಹ anand singh ಅವರು ಮುಂದಿನ ದಿನಗಳ ಅವಕಾಶ ಸಿಕ್ಕಿದ್ರೆ ಸಚಿವ ಸ್ಥಾನವನ್ನ ಖಾತೆಯನ್ನು ಬದಲಾವಣೆ ಮಾಡಿ ಅಂತೇಳಿ ಮನವಿಯನ್ನು ಕೂಡ ಮಾಡ್ಕೊಳ್ಳಿದ್ದಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ವಿಕಾಸಸೌಧದಲ್ಲಿರ್ತಕ್ಕಂಥ ವಿಕಾಸಸೌಧದ ಕೆಳಮಾಡಿಯಲ್ಲಿರ್ತಕ್ಕಂಥ ರೂಮ್ ನಂಬರ್ ಮೂವತ್ತೇಳರಲ್ಲಿ ಈಗಾಗಲೇ ಸಿಬ್ಬಂದಿಗಳಿಗೆ ಸೂಚನೆ ಕೊಟ್ಟಿರುವಂತಹ anand singh ಅವರು, ನಾನು ಕಚೇರಿಗೆ ಬರ್ತೀನಿ, ಹಾಗಾಗಿ ಎಲ್ಲರೂ ಕೂಡ ತಯಾರಾಗಿರುತ್ತೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಸಿಬ್ಬಂದಿಗಳು ಕೂಡ ಸಚಿವರ ಆಗಮನಕ್ಕಾಗಿ ಕಾಯ್ತಿರುವಂತದ್ದು. ಒಟ್ಟಾರೆ ಎಲ್ಲ ಒಂದ್ ಕಡೆ ಬ್ಲಾಕ್ ಮೇಲ್ ತಂತ್ರ ಕೇಳಿದ್ರು, ಒಂಥರ ಪರೋಕ್ಷವಾಗಿ ಬೆದರಿಕೆಯನ್ನು ಕೂಡ ಹಾಕಿದ್ರು, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಅಂತಿಮವಾಗಿ ಮುಖ್ಯಮಂತ್ರಿ basavaraj bommai ಮತ್ತು ಆರ್ ಅಶೋಕ್ ಅವರು, ನೀವು ರಾಜೀನಾಮೆ ಕೊಟ್ಟರೆ ನಾವು ನಿರಾಳವಾಗಿ ಸ್ವೀಕರಿಸ್ತೀವಿ, ಎಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ, ಸಂಘ ಪರಿವಾರದ ನಿರ್ಧಾರ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ನಿರ್ಧಾರ, ಆ ನಿರ್ಧಾರದ ವಿರುದ್ಧ ನಾವು ಹೋಗ್ಲಿಕ್ಕಾಗಲ್ಲ, ನೀವು ಒಂದು ವೇಳೆ ಖಾತೆಯನ್ನು ಬದಲಾವಣೆ ಮಾಡಲೇಬೇಕು ಅಂತ ಹೇಳಿದ್ರೆ ನೀವು ಹೈಕಮಾಂಡ್ ಬಳಿನೇ ಮಾಡಿಸ್ಕೊಂಡು ಬನ್ನಿ ಅಂತೇಳಿ ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟರು. ಮತ್ತೊಂದು ಕಡೆ ಖಾತೆ ಬದಲಾವಣೆ ವಿಚಾರದಲ್ಲಿ ನೀವು ನಾವು ನಿಮಗೆ ಯಾವುದೇ ರೀತಿಯ ಪ್ರಾಮಿಸ್ ಅನ್ನ ಮಾಡಿಲ್ಲ, ಇಂಥದೇ ಖಾತೆ ಕೊಡ್ತೀವಿ ಅಂತ ಯಾವುದೇ ರೀತಿ ಪ್ರಾಮಿಸ್ ಮಾಡಿಲ್ಲ, ಹಾಗಾಗಿ ನಿಮಗಾಗಿ ಯಾರು ಪ್ರಾಮಿಸ್ ಮಾಡಿದ ಅಂತೇಳಿ ಪ್ರಶ್ನೆಯನ್ನು ಎಸೆದಿದ್ದಾರೆ. ಆ ಸಂದರ್ಭದಲ್ಲಿ anand singh ಹೈಕಮಾಂಡ್ ಹೇಳಿದೆ ಅಂತ ಹೇಳಿ ಹೇಳಿದ್ದಾರೆ. ಆಗ ನೀವು ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಿ, ಹೈಕಮಾಂಡ್ ಹೇಳಿದ್ರೆ ನಾನು ಈ ಕ್ಷಣ ಕೂಡ ಅವರು ಯಾವ ಖಾತೆ ಹೇಳ್ತಾರೆ ಆ ಖಾತೆ ನಿಮಗೆ ಕೊಡ್ತೀನಿ ಅಂತ ಹೇಳಿ ಮಾತನ್ನು ಕೂಡ ಹೇಳಿದ್ದಾರೆ. ಒಟ್ಟಾರೆ ಇವತ್ತು ಬೆಳಿಗ್ಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್
ಚಿದಾನಂದ್ ಪಟೇಲ್, ಒಟ್ನಲ್ಲಿ anand singh ಅವ್ರು ಏನಾದ್ರೂ ಮಾಡ್ಲಿ, ನಾವಂತೂ ಅದಕ್ಕೆ ಸೊಪ್ಪು ಹಾಕದ್ ಬೇಡ ಅನ್ನುವಂತ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ ಅನ್ಸತ್ತೆ. ಹೈಕಮಾಂಡ್ ಕೂಡ ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ರಾಜೀನಾಮೆ ಕೊಟ್ರೆ ಇಸ್ಕೊಳ್ಳಿ, ಮತ್ತೆ ಖಾತೆ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕೈ ಹಾಕಿದ್ರೆ ಮತ್ತೊಬ್ರು ಬಂದು ಕೇಳಕ್ ಹೋಗ್ತಾರೆ, ಮತ್ತೊಂದು ರಂಪಾಟ ಆಗುತ್ತೆ ಅನ್ನುವಂತ ಒಂದು ಖಡಕ್ ನಿರ್ಧಾರ ಪಾಸ್ ಆಗಿದೆ ಅಂತ ಕಾಣಿಸುತ್ತೆ. ಹಾಗಾದ್ರೆ
ಖಂಡಿತವಾಗಿಯೂ ಇದೇ ಕಾರಣಕ್ಕಾಗಿ ಇವತ್ತು ಬೆಳಿಗ್ಗೆ ಶಾಸಕ ರಾಜುಗೌಡ ಕೂಡ ಅವರಿಗೆ ಆಪ್ತರ ಆಪ್ತರಾಗಿದ್ರು ಆಪ್ತರಾಗಿದ್ರು ಕೂಡ ಅದು ಸಲಹೆಯನ್ನು ಕೊಟ್ಟರು, ನೀವು ರಾಜೀನಾಮೆ ಕೊಟ್ಟರೆ ಹೈಕಮಾಂಡ್ ಸ್ವೀಕರಿಸುತ್ತೆ, ಮತ್ತೆ ನಿಮ್ಮ ಮತ್ತು ನಿಮ್ಮ ಪುತ್ರನ ರಾಜಕೀಯ ಭವಿಷ್ಯ ಮುಸುಕಾಗುತ್ತೆ, ರಾಜಕೀಯ ಮೊದಲಿನಂತೆ ಇಲ್ಲ, ಬಿಜೆಪಿ ಯಾವುದಕ್ಕೂ ಕೇರ್ ಮಾಡಲ್ಲ ಎಂಬ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಜೊತೆಗೆ ಮುಖ್ಯಮಂತ್ರಿ basavaraj bommai ಮತ್ತು ಆರ್ ಅಶೋಕ್ ಕೂಡ ರಾಜೀನಾಮೆ ಕೊಟ್ಟರೆ ನಾವು ತೆಗೆದುಕೊಳ್ಳಿಕ್ಕೆ ತಯಾರಿದೆಯಾ ಎಂಬ ಸಂದೇಶವನ್ನು ಕಳಿಸಿದ್ರು. ಎಲ್ಲ ಒಂದ್ ಕಡೆ ರಾಜೀನಾಮೆ ಕೊಟ್ಟರೆ ಮುಂದಾಗ್ತಿರ್ತಕ್ಕಂಥ ದುಷ್ಪರಿಣಾಮಗಳು, ರಾಜಕೀಯ ಅಡ್ಡ ಪರಿಣಾಮಗಳನ್ನ ಯೋಚನೆ ಮಾಡಿರ್ತಕ್ಕಂಥ anand singh ಅಂತಿಮವಾಗಿ ಮನಸ್ಸು ಬದಲಾಯಿಸಿರುವಂತದ್ದು. ಆ ಮುಖಾಂತರ ಇವತ್ತು ಸರ್ಕಾರಿ ಕಾರ್ನಲ್ಲಿ ಮುಖ್ಯಮಂತ್ರಿಗಳ ಭೇಟಿ ಮಾಡಿರುವಂತದ್ದು, ಇವತ್ತು ಅಧಿಕೃತವಾಗಿ ಕಚೇರಿ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಒಟ್ಟಾರೆ ಕಳೆದ ಇಪ್ಪತ್ತು ದಿನಗಳಿಂದ anand singh ಅವರೆಲ್ಲ ನಡೆಸುತ್ತಿದ್ದಂತಹ ರಾಜಕೀಯ ಬೃಹನ್ ನಾಟಕ ಇವತ್ತು ಅವರೇ ಅಂತ್ಯ ಮಾಡ್ತಾರೆ ಮತ್ತು ತೆರೆ ಎಳಿತಿದ್ದಾರೆ ಅಂತಲೇ ಹೇಳ್ಬೋದು.